ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ನಮ್ಮ ದೇಶದಲ್ಲಿ ಅಕ್ರಮವಾಗಿ ವಾಸಿಸ್ತಾ ಇರ್ತಕ್ಕಂಥ ಪಾಕಿಸ್ತಾನದ ಪ್ರಜೆಗಳನ್ನ ಕೂಡಲೇ ಗಡಿಪಾರು ಮಾಡಬೇಕು ಅಂತಕ್ಕಂಥ ಮನವಿಯನ್ನ ಜಿಲ್ಲಾಧಿಕಾರಿಗಳಿಗೆ ಮಾಡಲಿಕ್ಕೋಸ್ಕರ, ಹಾಗೆಯೇ ರಾಜ್ಯ ಸರ್ಕಾರಕ್ಕೆ ಗಮನವನ್ನು ತರ್ತಾ ಮಾನ್ಯ ಅತ್ಯಂತ ಗೌರವಯುತವಾಗಿ ನೀವು ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೀನಿ. ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಜಮ್ಮು ಕಾಶ್ಮೀರದ ಪಾಕಿಸ್ತಾನದ ನೆರವಿನಿಂದ ಇಪ್ಪತ್ತಾರು ಜನ ಅಮಾಯಕರನ್ನ, ಭಾರತ ಪ್ರಜೆಗಳನ್ನ ಉಗ್ರಗಾಮಿಗಳು ಕೊಂದಾಕಿರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಹಾಗೆ ಇದು ಕೊಂದಾಕಿರ್ತಕ್ಕಂಥದ್ದನ್ನು ನೋಡಿದಾಗ ಇಡೀ ದೇಶದ ಜನ ದಿಗ್ಭ್ರಾಂತರಾಗಿರ್ತಕ್ಕಂಥದ್ದು. ಮತ್ತೆ ಧರ್ಮವನ್ನ ಕೇಳಿ ಕೇಳಿ ಶೂಟ್ ಮಾಡುವಂತ ಕೆಲಸವನ್ನು ಉಗ್ರಗಾಮಿಗಳು ಮಾಡಿರ್ತಕ್ಕಂಥದ್ದು ಮೊದಲನೇ ಬಾರಿಗೆ. ವಿಶೇಷವಾಗಿ ಹಿಂದೂಗಳ ಮರಣಹೋಮವನ್ನ ಮಾಡುವಂಥದ್ರ ಮೂಲಕ ಈ ಅತ್ಯಂತ ದಾರುಣವಾದಂಥ ದಾಳಿಯನ್ನ ಪಾಕಿಸ್ತಾನದ ಬಹುಗಾರಿಕೆ ಸಂಸ್ಥೆ ಆಗಿರ್ತಕ್ಕಂಥ ಎಸ್ I ನೆರವಿನಿಂದ ಪಾಕಿಸ್ತಾನ ಸೈನ್ಯ ಇಡೀ ದಾಳಿಯ ಹಿಂದೆ ನಿಂತ್ಕೊಂಡು ಈ ಯೋಜನೆಯನ್ನು ರೂಪಿಸಿರ್ತಕ್ಕಂಥದ್ದು. ಇಂತಹ ಬರ್ಬರ ಹತ್ಯಾಕಾಂಡವನ್ನ ಇಡೀ ದೇಶದ ಜನ ಅರಗಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಅಂತ ಒಂದು ಪರಿಸ್ಥಿತಿನಲ್ಲಿ ಇವತ್ತು ದೇಶ ಜನರು ನೋಡಿರ್ತಕ್ಕಂಥದ್ದು ಇದೊಂದು ದೊಡ್ಡ ಆಘಾತಕಾರಿಯಾಗಿರ್ತಕ್ಕಂಥ ವಿಷಯ. ಜಗತ್ತಿನಲ್ಲಿ ಎಲ್ಲ ದೊಡ್ಡ ದೊಡ್ಡ ಶಕ್ತಿಶಾಲಿ ರಾಷ್ಟ್ರಗಳು ಭಾರತದ ಜೊತೆ ಇರ್ತಕ್ಕಂಥದ್ದು ನಿಮಗೆ ಗೊತ್ತಿದೆ. ಒಂದು ವೇಳೆ ಭೇದ ಆದರೆ ಪಾಕಿಸ್ತಾನ ವಿರುದ್ಧವಾಗಿ, ಅಂದ್ರೆ ಭಯೋತ್ಪಾದನೆ ವಿರುದ್ಧವಾಗಿ ಇಡೀ ಪ್ರಪಂಚದ ದೊಡ್ಡ ದೊಡ್ಡ ದೇಶಗಳು ಭಾರತದ ಪರವಾಗಿ ನಿಲ್ಲುವಂತಹ ಒಂದು ಶಕ್ತಿಯುತವಾದಂತಹ ದೇಶವಾಗಿ ಇವತ್ತು ಭಾರತ ಬೆಳೆದಿದ್ರು ಸಹ ಇದ್ರ ಮಧ್ಯದಲ್ಲಿ ಈ ರೀತಿಯಾದಂತಹ ಹತ್ಯಾಕಾಂಡಗಳು ನಡೀತಾ ಇರ್ತಕ್ಕಂಥದ್ದು ಖಂಡನೀಯ. ಜೊತೆಗೆ ಸನ್ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಗಳು ಮೋದಿಯವರು ಈ ಕುಕೃತ್ಯಕ್ಕೆ ಕಾರಣರಾಗಿರ್ತಕ್ಕಂಥ ಯಾರೇ ಆದರೂ ಸಹ ಅವ್ರನ್ನ ಯಾವುದೇ ಕಾರಣಕ್ಕೂ ಉಳಿಸೋದಿಲ್ಲ ಅಂತಕ್ಕಂಥದ್ದು, ಮತ್ತೆ ಅದರ ಹಿಂದೆ ಇರ್ತಕ್ಕಂಥ ಯಾವ ಸಂಘಟನೆಗೆ ಅದಕ್ಕೆ ಪ್ರೇರಣೆ ಕೊಟ್ಟಿರ್ತಕ್ಕಂಥ ಯಾವುದೇ ಸಂಘಟನೆ ಆಗಿರ್ಬೋದು, ಎಷ್ಟೇ ದೊಡ್ಡ ಸಂಘಟನೆ ಆಗಿದ್ರು ಸಹ ಅವರು ಸಹ ಉಳಿಸೋದಿಲ್ಲ ಅಂತಕ್ಕಂಥದ್ದನ್ನ ಈಗಾಗಲೇ ನಮ್ಮ ಪ್ರಧಾನಮಂತ್ರಿಗಳು ಸಹ ಹೇಳಿದ್ದಾರೆ. ನಮ್ಮ ಸೈನ್ಯ ಪಡೆಗಳು ಸಹ ಈಗಾಗಲೇ ಸಿದ್ಧವಾಗಿ ನಿಂತಿದ್ದಾರೆ. ಜೊತೆಗೆ ಅದಕ್ಕೆ ಪೂರಕವಾಗಿ ನೂರ ನಲವತ್ತು ಕೋಟಿ ಜನರು ಸಹ ಇವತ್ತು ಪೂರಕವಾಗಿ ಅದಕ್ಕೆ ನಿಂತಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಮತ್ತೆ ಈ ದುರ್ಘಟನೆ ಆದ ನಂತರದಲ್ಲಿ ಕೇಂದ್ರ ಸರ್ಕಾರ ಸಿಂಧೂ ನದಿ ನೀರಿನ ಒಪ್ಪಂದವನ್ನ ಈಗಾಗಲೇ ಹಿತಶ್ರೀಯಾಗಿರ್ತಕ್ಕಂಥದ್ದು, ಎಲ್ಲ ಐತಿಹಾಸಿಕ ನಿರ್ಣಯವನ್ನು ತೆಗೆದುಕೊಂಡಿರ್ತಕ್ಕಂಥದ್ದೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಪಾಕಿಸ್ತಾನದೊಂದಿಗೆ ಎಲ್ಲ ರಾಜತಾಂತ್ರಿಕ ಸಂಬಂಧಗಳನ್ನ ಈಗಾಗಲೇ ಎಲ್ಲವನ್ನ ಕಡ ಕಡ ಕಡಿತಗೊಳಿಸಿರ್ತಕ್ಕಂಥದ್ದು. ಪಾಕಿಸ್ತಾನದಲ್ಲಿ ಬರ್ತಕ್ಕಂಥ ಎಲ್ಲ ಭಾರತಕ್ಕೆ ಬರುವಂತ ಎಲ್ಲ ವೀಸಾಗಳ ಗಳನ್ನು ಸಹ ನಿಲ್ಲಿಸಿರ್ತಕ್ಕಂಥದ್ದು. ಮತ್ತೆ ಆ ಸಮಯದಲ್ಲಿ ಪಾಕಿಸ್ತಾನದಲ್ಲಿ ಈಗಾಗಲೇ ಪ್ರಜೆಗಳು ಈಗಾಗಲೇ ಇಂಡಿಯಾದಲ್ಲಿ ಸ್ಟಡಿಗೆ ಬಂದಿದ್ದಾರೆ, ಮತ್ತೆ ಹೆಲ್ತ್ ಚೆಕಪ್ಗೋಸ್ಕರ ಬಂದಿರತಕ್ಕಂಥವ್ರು, ಇನ್ನು ಅನೇಕ ಜಾಬ್ಗಳನ್ನ ಉದ್ದೇಶಿಸಿ ಬಂದಿರತಕ್ಕಂಥವ್ರು ಸಹ ಅದನ್ನ ಕಡಿವಾಣ ಹಾಕುವಂತ ಕೆಲಸವನ್ನು ಈಗಾಗಲೇ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥದ್ದು. ಜೊತೆಗೆ ಬಂದರನ್ನ ಬಂದ್ ಮಾಡಿರ್ತಕ್ಕಂಥದ್ದು, ವಾಯುಪಡೆ ಮೇಲ್ಗಡೆ ಹಾರಾಟವನ್ನ ಬಂದ್ ಮಾಡಿರ್ತಕ್ಕಂಥದ್ದು, ಇವೆಲ್ಲ ಗೊತ್ತಿರ್ತಕ್ಕಂಥ ವಿಷಯನೇ. ಇಷ್ಟೆಲ್ಲ ಗೊತ್ತಿದ್ರು ಸಹ ಇವತ್ತು ಕೆಲವು ರಾಜ್ಯ ಸರ್ಕಾರಗಳು, ಬಿಜೆಪಿ ಸರ್ಕಾರ ಎಲ್ಲೆಲ್ಲಿದೆ ಅಂತ ಕಡೆ ಇದನ್ನ ಸ್ಟ್ರಿಕ್ಟ್ ಆಗಿ ಪಾಕಿಸ್ತಾನದ ವಿರುದ್ಧ ಇರ್ತಕ್ಕಂಥ ಪ್ರಜೆಗಳನ್ನ ಹೊರಕಳಿಸುವಂತ ಕೆಲಸವನ್ನ ಇಲ್ಲೇ ಬಂದ್ಬಿಡಿ ಸರಿ. ಪಾಕಿಸ್ತಾನದ ಪ್ರಜೆಗಳು ಯಾರಿದ್ದಾರೆ ಅವ್ರನ್ನ ಬಿಜೆಪಿ ಸರ್ಕಾರ ಎಲ್ಲೆಲ್ಲಿ ಯಾವ ಸ್ಟೇಟಲ್ಲಿದೆ ಆ ಸ್ಟೇಟಲ್ಲಿ ಇರ್ತಕ್ಕಂಥ ಎಲ್ಲ ಸ್ಟೇಟ್ಗಳಲ್ಲೂ ಸಹ ಪಾಕಿಸ್ತಾನದ ಜನರನ್ನ ಹೊರಗಡೆ ಕಳಿಸುವಂತ ಕೆಲಸ ಪ್ರಾರಂಭ ಆಗಿದೆ. ಸಾವಿರಾರು ಸಂಖ್ಯೆಯಲ್ಲಿ ಈಗಾಗಲೇ ಹೊರಗಡೆ ಹೋಗ್ತಾ ಇರ್ತಕ್ಕಂಥದ್ದು ಎಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಆದ್ರೆ ಕೆಲವು KARNATAKA ಸೇರಿದಂಗೆ ಸಾಕಷ್ಟು ಕಡೆ ಈ ಕೆಲಸ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಇವತ್ತು ನಾವೆಲ್ಲರೂ ಸಹ ಸೇರಿ ಎಲ್ಲೆಲ್ಲಿ ಜಿಲ್ಲಾಧಿಕಾರಿಗೆ ಒತ್ತಡವನ್ನು ಹೇಳ್ತಾ ಇದ್ದೇವೆ, ಎಲ್ಲೆಲ್ಲಿ ಪಾಕಿಸ್ತಾನದವರು ವಾಸ ಇದ್ದಾರೆ ಅವ್ರನ್ನ ಕೂಡಲೇ ನಮ್ಮ ರಾಜ್ಯವನ್ನ ದೇಶವನ್ನ ಬಿಟ್ಟು ಹೋಗ್ಲಿಕ್ಕೆ ನೀವು ಅವರನ್ನ ಟ್ರೇಸ್ ಔಟ್ ಮಾಡಬೇಕು. ಮಾಡೋದ್ರ ಜೊತೆ ಅವರ ಅವ್ರನ್ನ ಹೊರಗಡೆ ಕಳಿಸುವಂತ ಕೆಲಸವನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ಈಗಾಗಲೇ ನಾವು ಪ್ರಾರಂಭವನ್ನು ಮಾಡಿದ್ದೇವೆ. ಮತ್ತೆ ಈ ನಿಟ್ಟಿನಲ್ಲಿ ನಮ್ಮ ನಮ್ಮ ಜಿಲ್ಲೆಯಲ್ಲಿ ಅಕ್ರಮವಾಗಿ ನೆಲೆಸಿ ಇಲ್ಲದೆ ಇರ್ತಕ್ಕಂಥವ್ರು ಒಂದಷ್ಟು ಜನ ಇದ್ದಾರೆ. ಅವರುಗಳ ವೀಸಾಗಳು ಸಹ ಈಗಾಗಲೇ ರದ್ದಾಗೋಗಿದೆ. ರದ್ದಾದ್ರೂ ಸಹ ಅವರು ಇನ್ನೂ ಸಹ ಇಲ್ಲೇ ವಾಸವನ್ನ ಮಾಡ್ತಾ ವಾಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಇದನ್ನ ಡಿ ಸಿ ಜಿಲ್ಲಾಧಿಕಾರಿಗಳು ಗುರುತು ಮಾಡಬೇಕು ಗುರುತು ಮಾಡಬೇಕು. ಮತ್ತೆ ಸಾರ್ವಜನಿಕರಿಗೂ ಸಹ ನಾವು ಮನವಿ ಮಾಡ್ತಾ ಇದ್ದೀವಿ, ಎಲ್ಲೆಲ್ಲಿ ಈ ರೀತಿ ಪಾಕಿಸ್ತಾನದಿಂದ ಬಂದು ಪ್ರಜೆಗಳು ನಮ್ಮ ಜಿಲ್ಲೆಗಳಲ್ಲಿ ನಮ್ಮ ರಾಜ್ಯದ ಮೂಲ ಮೂಲಗಳಲ್ಲೂ ಸಹ ಎಲ್ಲಿದ್ದಾರೆ, ನಮ್ಮ ಮೊಹಲಗಳಲ್ಲಿ ಎಲ್ಲಿದ್ದಾರೆ, ಅವೆಲ್ಲವೂ ಸಹ ಎಲ್ಲಾದ್ರೂ ಇದ್ರೆ ಇಲಾಖೆ ಸಂಬಂಧಪಟ್ಟಂತ ಇಲಾಖೆಗೂ ಸಹ ಅವರು ಆ ಮಾಹಿತಿಗಳನ್ನ ತಲುಪಿಸಬೇಕು. ಮತ್ತೆ ತಲುಪಿದ ನಂತರದಲ್ಲಿ ಅವ್ರನ್ನ ಇಲ್ಲಿಂದ ಹೊರ ಹಾಕುವಂತ ಕೆಲಸವನ್ನ ಜಿಲ್ಲಾಧಿಕಾರಿಗಳ ಮೂಲಕ ನಾವು ಮಾಡಲೇಬೇಕಾಗತ್ತೆ. ಇದು ಬಹಳ ಪ್ರಮುಖವಾದಂತಹ ವಿಚಾರ. ಯಾಕಂದ್ರೆ ಇದು ದೇಶದ ಒಂದು ಗೌರವದ ಪ್ರಶ್ನೆ ಇರೋದ್ರಿಂದ, ಒಂದು ಸ್ವಾಭಿಮಾನದ ಪ್ರಶ್ನೆ ಇರೋದ್ರಿಂದ ನಮ್ಮ ಸಾರ್ವಜನಿಕರು ಇಪ್ಪತ್ತಾರು ಜನರನ್ನ ಕೊಗ್ಗಲೆ ಮಾಡಿರ್ತಕ್ಕಂಥ ಪಾಪಿ ಪಾಕಿಸ್ತಾನದ ಬೆಂಬಲಿತ ಉಗ್ರಗಾಮಿಗಳನ್ನ ಅವರು ಮಾಡಿರ್ತಕ್ಕಂಥ ಏ ಕೃತ್ಯಕ್ಕೆ ಅದು ಪ್ರತಿಯಾಗಿ ಇವತ್ತು ದೇಶವಾಸಿಗಳು ಮತ್ತೆ ಸರ್ಕಾರ, ಕೇಂದ್ರ ಸರ್ಕಾರ ಒಂದು ನಿರ್ಣಯವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು. ಆ ನಿರ್ಣಯಕ್ಕೆ ಎಲ್ಲರೂ ಸಹ ಬದ್ಧವಾಗಿರ್ಬೇಕು ಅಂತೇಳಿ ಈಗಾಗಲೇ ರಾಜ್ಯ ಸರ್ಕಾರದ ಮನೆಯವರು ಮಾತಾಡ್ತಾ ಇದ್ದಾರೆ ಹೊರತು ಗೃಹ ಮಂತ್ರಿಗಳು ಈಗಾಗಲೇ ಅದನ್ನ ಟ್ರೇಸ್ ಔಟ್ ಮಾಡ್ತಾ ಇದೀವಿ ಅಂತಕ್ಕಂಥ ಹೇಳ್ತಾ ಇದ್ದಾರೆ ಹೊರತು ರಾಜ್ಯದ ಮುಖ್ಯಮಂತ್ರಿಗಳು ಅವೆಲ್ಲವನ್ನು ನಾವು ಮಾಡ್ತೀವಿ ಅಂತಕ್ಕಂಥದ್ದು ಕೇವಲ ಬಾಯಿ ಮಾತಲ್ಲಿ ಹೇಳ್ತಾ ಇದ್ದಾರೆ ಹೊರತು ಆ ಕಾರ್ಯಗತ ಆಗಿಲ್ಲ. ಅದಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿ ನಾಳೆ ಜಿಲ್ಲಾ ಜಿಲ್ಲಾಧ್ಯಕ್ಷರನ್ನ ಭೇಟಿ ಮಾಡಿ ಒಂದು ನಿಯೋಗ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಸಾರ್ವಜನಿಕರು ಒಡಗೂಡಿ ಹೋಗಿ ಅವ್ರಿಗೆ ಮನವಿ ಪತ್ರವನ್ನು ಸಹ ನಾಳೆ ತಲುಪಿಸ್ತಾ ಇದೀವಿ. ಮತ್ತೆ ಇವತ್ತು ರಾಜ್ಯದಲ್ಲಿ ಎಲ್ಲವೂ ಕಡೆ ಈ ಕೆಲಸವನ್ನ ನಾವು ನಾಳೆ ಮಾಡ್ತಾ ಇದ್ದೀವಿ. ಮಾಡೋದ್ರ ಜೊತೆಗೆ ನಮ್ಮ ಏನು ಭಾರತೀಯ ಜನತಾ ಪಾರ್ಟಿಯ ಪ್ರಕೋಷ್ಠಗಳಿದ್ದಾವೆ, ಪ್ರಕೋಷ್ಠಗಳ ಮೂಲಕ ಪಾಕಿಸ್ತಾನಿ ಸಾರ್ವಜನಿಕರನ್ನ ದೇಶದಿಂದ ಹೊರ ಹಾಕಬೇಕು ಅಂತಕ್ಕಂಥ ಒತ್ತಡದ ಜೊತೆಗೆ ಸಹಿ ಸಂಗ್ರಹ ಮಾಡುವಂತ ಕೆಲಸವನ್ನು ಸಹ ನಮ್ಮ ಪ್ರಕೋಷ್ಠದ ಮೂಲಕ ನಾವು ಮಾಡೋರಿದ್ದೇವೆ. ನಾಳೆಯಿಂದ ನಾಳೆ ನಾಳಿದ್ದು ಮೂರು ದಿನ ಆ ಪ್ರಕೋಷ್ಠದ ಮೂಲಕ ಸಾರ್ವಜನಿಕರ ಜೊತೆ ಕೂಡಿ ಇಲ್ಲಿಂದ ಅವರು ಹೊರಗಡೆ ಹೋಗ್ಬೇಕು ಅಂತಕ್ಕಂಥ ಸಹಿ ಸಂಗ್ರಹ ಮಾಡುವಂತ ಕೆಲಸವನ್ನು ಸಹ ಇವತ್ತು ನಾವು ಮಾಡೋರಿದ್ದೇವೆ ಅಂತಕ್ಕಂಥ ಸಂದರ್ಭದಲ್ಲಿ ಇಚ್ಛೆ ಪಡ್ತೀನಿ. ಮತ್ತೆ ಈ ಸಂದರ್ಭದಲ್ಲಿ ಇನ್ನು ಅನೇಕ ವಿಚಾರಗಳನ್ನ ಹೇಳೋದಕ್ಕಿದ್ರೂ ಸಹ ನಮ್ಮ ಎಸ್ ಸಿ ಮೋರ್ಚಾದವರು ಸಹ ಬಂದಿದ್ದಾರೆ, ಅವರು ಸಹ ಕೆಲವು ವಿಷಯಗಳನ್ನ ನಿಮಗೆ ತಲುಪಿಸೋರಿದ್ದಾರೆ. ಮತ್ತೆ ಇವತ್ತು ಮಂಗಳೂರಿನಲ್ಲಿ ಸುಹಾಸ್ನ ಹತ್ಯೆ ಹತ್ಯೆ ಆಗಿರ್ತಕ್ಕಂಥದ್ದು ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಅವರ ತಮ್ಮ ಸುಮಾರು ಐದು ಲಕ್ಷ ರೂಪಾಯಿಯನ್ನ ಕೊಟ್ಟು ಇವತ್ತು ಸುಹಾಸ್ ಹತ್ಯೆಯನ್ನು ಮಾಡಿರ್ತಕ್ಕೆ ಮಾಡಕ್ಕೆ ಸುಪಾರಿಯನ್ನು ಕೊಟ್ಟಿರ್ತಕ್ಕಂಥದ್ದು ಗೊತ್ತಾಗಿದೆ. ಇದನ್ನ ಸಮರ್ಥಿಸ್ಕೊಳ್ತಾ ಇರ್ತಕ್ಕಂಥ ಯು ಟಿ ಖಾತೆ ಖಾದರ್ರವರು ಇವತ್ತು ಯು ಟಿ ಖಾದರ್ ಅವರು ಒಬ್ಬ ಸ್ಪೀಕರ್ ಆಗಿ ಈ ರೀತಿ ವಿಚಾರಗಳನ್ನ ಸಮರ್ಥನೆ ಮಾಡ್ಕೊಳ್ಳೋದು ಎಷ್ಟು ಸರಿ ಅಂತಕ್ಕಂಥದ್ದನ್ನ ನಾವು ಇವತ್ತು ಜನರ ಮುಂದೆ ಇಡಬೇಕಾಗಿದೆ. ಇವತ್ತು ಒಂದ್ ರೀತಿ ಇದು ಈ ಕಾರಣಕ್ಕೋಸ್ಕರ ಇದು ಸುಪಾರಿ ಸರ್ಕಾರ ಸುಪಾರಿ ಸರ್ಕಾರ ಅಂತ ಹೇಳಿದ್ರೆ ಸಹ ತಪ್ಪಾಗ್ಲಿಕ್ಕಿಲ್ಲ. ಅಂತ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿರ್ತಕ್ಕಂಥದ್ದು. ಇವತ್ತು ಒಳ ಮೀಸಲಾತಿ ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿ ನೀಡುತ್ತದೆ ಅಂತಕ್ಕಂಥ ನಂಬಿಕೆ ನಮಗಿಲ್ಲ. ಆದ್ರೆ ಕೇಂದ್ರ ಸರ್ಕಾರ ಜನಗಣತಿಯ ಸಮೀಕ್ಷೆ ಆದೇಶ ಮಾಡ್ತಾ ಹಿನ್ನೆಲೆಯಲ್ಲಿ ಜನಗಣತಿ ಎ ಅನ್ನ ರಾಜ್ಯ ಸರ್ಕಾರ ಯಾವುದೇ ರೀತಿಯ ಅಧಿಕಾರ ಇಲ್ಲದಿದ್ರೂ ಸಹ ಈ ಸಮಯದಲ್ಲಿ ಅಧಿಕಾರ ಇರ್ತಕ್ಕಂಥ ಸಮೀಕ್ಷೆಯನ್ನ ಮೀರಿ ಒಳ ಮೀಸಲಾತಿಗೆ ನಾವು ಮಾಡ್ತೀವಿ ಅಂತಕ್ಕಂಥ ಈ ಒಂದು ಸಮೀಕ್ಷೆನ ಶುರು ಮಾಡಿದ್ದಾರೆ. ಹದಿನೇಳನೇ ತಾರೀಕಿಂದ ಸುಮಾರು ಐದನೇ ತಾರೀಕು ಒಂದು ಹದಿನೈದು ದಿನ ಸಮೀಕ್ಷೆ ಒಳ ಮೀಸಲಾತಿಯನ್ನ ಮಾಡ್ತೀವಿ ಅಂತಕ್ಕಂಥದ್ದನ್ನು ಸಹ ಮಾಡಿದ್ದಾರೆ. ಮಾಡ್ಲಿ, ಸಂತೋಷ. ಆದ್ರೆ ಈ ಸಮೀಕ್ಷೆಯನ್ನ ಮಾಡ್ಲಿಕ್ಕೆ ಅವಕಾಶ ಇರ್ತಕ್ಕಂಥದ್ದು ಅಂದ್ರೆ ಅದು ಕೇಂದ್ರ ಸರ್ಕಾರಕ್ಕೆ ಮಾತ್ರ ಅಂತಕ್ಕಂಥದ್ದನ್ನ ಸಂದರ್ಭ ಹೇಳ್ತಾ, ಮತ್ತೆ ಇವತ್ತು mysuru ಲ್ಲಿ ಆಡೋದ್ರಲ್ಲೇ ಕುಗ್ಗಲೆ ಆಗಿರ್ತಕ್ಕಂಥದ್ದು ಸಹ ನಾನು ನೋಡಿದ್ದೇನೆ. ಇವತ್ತು ಟಿವಿ ನ್ಯೂಸ್ ಅಲ್ಲಿ ಮಾಧ್ಯಮದ ಮೂಲಕ ನಾನು ನೋಡ್ತಾ ಇದ್ದೀನಿ. ನಾ ಈ ವಿಷಯ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ರಾಜ್ಯ ಸರ್ಕಾರದಲ್ಲಿ ಇವತ್ತು ಗೃಹ ಇಲಾಖೆ ಸತ್ತೋಗಿದೆ. ಗೃಹ ಇಲಾಖೆ ಸತ್ತೋಗಿದೆ, ಪೊಲೀಸ್ಗೆ ಯಾವುದೇ ಅಧಿಕಾರ ಇಡ್ತಾ ಇಲ್ಲ. ಪೊಲೀಸರ ಮೇಲೆ ಕೈ ಎತ್ತುವಂತ ಕೆಲಸ ಪ್ರವೃತ್ತಿಯನ್ನ ರಾಜ್ಯದ ಮುಖ್ಯಮಂತ್ರಿಗಳು ಒಬ್ಬ I P S ಅಧಿಕಾರಿಗೆ ಮಾಡಿದ ನಂತರದಲ್ಲಿ ಪೊಲೀಸವರು ಕೈ ಚೆಲ್ಲಿ ಕೂತ್ಬಿಟ್ಟಿದ್ದಾರೆ. ಇವತ್ತು ಇವತ್ತು ಅವ್ರು ಯಾವುದೇ ರೀತಿಯಾದಂತ ಪೊಲೀಸರು ಭಯನೇ ಇಲ್ಲ. ಯಾವುದೇ ರೌಡಿಗಳು ಇರ್ಬೋದು, ಆತಂಕವಾದಿಗಳಿಗಿರ್ಬೋದು, ಯಾವುದೇ ಪೊಲೀಸ್ ಭಯ ಇಲ್ಲ KARNATAKA ರಾಜ್ಯದಲ್ಲಿ. ಅದಕ್ಕೆಲ್ಲ ಕಾರಣ ಅಂದ್ರೆ ಹಿಂದೆ ಅವರು ಕೇಸ್ಗಳನ್ನ ವಾಪಸ್ ಪಡೆದ್ರಲ್ಲ, ಅನೇಕ ಪ್ರಕರಣಗಳಲ್ಲಿ, ಹುಬ್ಳಿ ಪ್ರಕರಣ ಇರ್ಬೋದು, mysuru ಪ್ರಕರಣ ಇರ್ಬೋದು, ಡಿ ಜೆ ಹಳ್ಳಿ ಕೆ ಜಿ ಹಳ್ಳಿ ಪ್ರಕರಣಗಳು ಇರ್ಬೋದು, ಎಲ್ಲ ಪ್ರಕರಣಗಳನ್ನ ಅಲ್ಲಿ ಭಾಗಿಯಾಗಿರ್ತಕ್ಕಂಥ ಅಷ್ಟು ಜನರು ಸಹ ಕೇಸ್ಗಳನ್ನ ವಾಪಸ್ ತೆಗೆಯುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಬಂದ ತಕ್ಷಣ ಮಾಡಿದ್ರು. ಅದಕ್ಕೆ ಪೂರಕವಾಗಿ ಇವತ್ತು ದಿನ ಆ ರೌಡಿಗಳಿಗಿರ್ಬೋದು, ಈ ಆತಂಕವಾದಿಗಳಿಗಿರ್ಬೋದು, ಇವ್ರು ಯಾರು ಸಹ ಪೊಲೀಸವರು ಹೆದರಿಕೆನೇ ಇಲ್ಲ. ಅವ್ರಿಗೆ ಏನ್ ಬೇಕಾದ್ರೂ ಮಾಡಬಹುದು, ನಮಗೆ ಈಗ ಬೆಂಬಲವಾಗಿ ಸರ್ಕಾರ ಇದೆ ಅಂತಕ್ಕಂಥ ಒಂದು ಸ್ವಯಂ ಪ್ರೇರಿತವಾಗಿ ಆ ಕೃತ್ಯಕ್ಕೆ, ಏ ಕೃತ್ಯಗಳಿಗೆ ಅವ್ರು ಕಾರಣರಾಗ್ತಾ ಇದ್ದಾರೆ. ಅದಕ್ಕೆ ಯಾವುದೇ ಹಿಡಿತಾ ಇಲ್ಲ, ಪೊಲೀಸ್ ಇಲಾಖೆಗೆ ಯಾವುದೇ ರೀತಿಯಾದಂತಹ ಪವರ್ಸ್ ಇಲ್ಲ. ಇವತ್ತು ಪೊಲೀಸ್ ಇಲಾಖೆಗೆ ಅವಮಾನ ಆಗೋ ರೀತಿಯಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ನಡ್ಕೋತಾರೆ ಅಂದ್ರೆ ಇನ್ ಸಣ್ಣ ಪುಟ್ಟ ಅಧಿಕಾರಿಗಳು ಅವ್ರ ಕೈಲಿ ಏನ್ ಮಾಡಕ್ ಸಾಧ್ಯ ಇದೆ? ಈ ರೀತಿ ಎಲ್ಲಿ ನೋಡಿದ್ರು ಲಂಚ ಹೋಗ್ತಾರ. ಎಲ್ಲಿ ಯಾವ ಪೊಲೀಸರು ಸ್ಟೇಷನ್ ಹೋದ್ರು ಸಹ ಆ ಸ್ಟೇಷನ್ ಅಲ್ಲಿ ಪೊಲೀಸರು ಮಾಡ್ತಾ ಇರ್ತಕ್ಕ ಒಂದು ಘನ ಕಾರ್ಯ ಅಂದ್ರೆ ರಸ್ತೆಯಲ್ಲಿ ಹೋಗುವಂತವ್ರನ್ನ ಚೆಕ್ ಮಾಡುವಂಥದ್ದು. ಕುಟುಂಬ ರಸ್ತರು ಯಾರ್ಯಾರು ಫ್ಯಾಮಿಲಿ ಹೋಗ್ತಾರೆ ಅವ್ರನ್ನ ಇಳಿಸಿ ಅವ್ರನ್ನೆಲ್ಲ ಗೋಳಿ ಕಂದು ನೀವು ಡ್ರಿಂಕ್ ಅಂಡ್ ಡ್ರೈವ್ ಅನ್ನೋ ಹೆಸರಿನಲ್ಲಿ ಅವ್ರನ್ನ ಫೈನ್ ಹಾಕಿ ಮೂಲಕ, ಆದ್ರೂ ಒರಿಜಿನಲ್ ಆಗಿ ಅವ್ರು ಫೈನ್ ಬಿದ್ರೂ ಸಹ ಇಲ್ಲ, ಅವ್ರಿಗೇನು ಲಂಚ ಕೊಟ್ಬಿಟ್ರೆ ಆ ಫೈನು ಸಹ ಡ್ರಿಂಕ್ ಅಂಡ್ ಡ್ರೈವ್ ಇದ್ರೂ ಸಹ ಅವ್ರನ್ನ ಬಿಟ್ಟು ಬಿಟ್ಟು ಕಳಿಸುವಂತ ಕೆಲಸವನ್ನ ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ರಾಜ್ಯದ ಜನರನ್ನ ಯಾವ ರೀತಿ ರಕ್ಷಣೆ ಮಾಡುವಂಥದ್ದು, ಈ ರಕ್ಷಣೆ ಬರುವಂಥದ್ದು ಯಾರು? ಇದು ಒಂದ್ ರೀತಿ ಯಕ್ಷ ಮಾಡುವಂಥದ್ದಕ್ಕೆ ಇವತ್ತು ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇಲ್ಲ. ಅದಕ್ಕೆ ಇವತ್ತು ರಾಜ್ಯದಲ್ಲಿ ಕುಗ್ಗಲಗಳು ನಡೀತಾ ಇದಕ್ಕೆ ಅನೇಕ ಒಂದು ವಾರದಲ್ಲಿ ಐದು ಮೂರು ನಾಲ್ಕು ಮರ್ಡರ್ಗಳಾಗಿರ್ತಕ್ಕಂಥದ್ದು ಸಹ ತಾಜಾ ಉದಾಹರಣೆ ಆಗಿದೆ ಅಂತಕ್ಕಂಥ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಯಾವ ಪಾಕಿಸ್ತಾನದಿಂದ ಬಂದು ಪ್ರಜೆಗಳು ಇಲ್ಲಿದ್ದಾರೆ, ಅವರು ಅನಧಿಕೃತವಾಗಿ ಬಂದಿರತಕ್ಕಂಥವ್ರು ಇರ್ಬೋದು, ಅಧಿಕೃತವಾಗಿ ಬಂದಿರತಕ್ಕಂಥ ಇರ್ಬೋದು, ಯಾರೇ ಬಂದರೂ ಸಹ ಅವರು ಹೊರಕಳಿಸುವಂತ ಕೆಲಸವನ್ನು ನಾವು ಮಾಡಲೇಬೇಕಾಗತ್ತೆ. ಅದಕ್ಕೋಸ್ಕರ ಈ ಒಂದು ಪತ್ರಿಕಾಗೋಷ್ಠಿ ಮುಂದೆ ಜಿಲ್ಲಾಧಿಕಾರಿಗಳಿಗೆ, ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಈ ಸಂದರ್ಭದಲ್ಲಿ ನಾನು ಮಾಡ್ತಾ ಇದ್ದೇನೆ. ಮತ್ತೆ ಅತ್ಯಂತ ಕಠಿಣವಾಗಿ ಈ ಕ್ರಮವನ್ನು ತೆಗೆದುಕೊಳ್ಬೇಕು. ಯಾಕಂದ್ರೆ ಕೇಂದ್ರ ಸರ್ಕಾರ ಆಜ್ಞೆ ಮಾಡಿದಾಗ ನೀವು ಬರೀ ಬಾಯಿ ಮಾತಿನಲ್ಲಿ ನೀವೇನ್ ಹೇಳ್ತೀರಿ ಅಂದ್ರೆ, ಹೌದು ಅದನ್ನ ನಾವು ರಿಲೀಸ್ ಮಾಡ್ತಾ ಇದೀವಿ, ಕೂಡಲೇ ಅವ್ರನ್ನ ಕಳಿಸ್ತೀವಿ ಅಂತ. KARNATAKA ರಾಜ್ಯದಲ್ಲಿ ಇನ್ನೂ ಆ ಪ್ರಕ್ರಿಯೆ ಪ್ರಾರಂಭ ಆಗಿಲ್ಲ. ಆ ಕಾರಣಕ್ಕೋಸ್ಕರ ನಾವು ಇದನ್ನು ಒತ್ತಾಯವನ್ನು ಮಾಡ್ತೀವಿ. ಕೂಡಲೇ ಪ್ರಕ್ರಿಯೆ ಪ್ರಾರಂಭ ಆಗಬೇಕು. ಯಾರು ಪಾಕಿಸ್ತಾನದ ಪ್ರಜೆಗಳಿದ್ದಾರೆ ಅವ್ರು ಎಜುಕೇಶನ್ ಬಂದಿರ್ಬೋದು, ಮತ್ತೆ ಹೆಲ್ತ್ ಗ್ರೌಂಡ್ ಮೇಲೆ ಬಂದಿರ್ಬೋದು, ಮತ್ತೆ ಬೇರೆ ಬೇರೆ ಜಾಬ್ ಓರಿಯೆಂಟೆಡ್ ಆಗಿ ಬಂದಿರ್ಬೋದು. ಅಷ್ಟು ಜನರನ್ನು ಸಹ ಹೊರಕಳಿಸುವಂತಹ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಬೇಕಾಗತ್ತೆ ನೀವು ಅಂತಕ್ಕಂಥ ಒತ್ತಾಯ ಮಾಡೋಕ್ಕೋಸ್ಕರ ಸಾರ್ವಜನಿಕರು ಸಹ ಮನವಿ ಮಾಡ್ತೀನಿ. ಯಾರಾದರೂ ಆ ರೀತಿ ಪಾಕಿಸ್ತಾನದಿಂದ ಬಂದಿರ್ತಕ್ಕಂಥ ಪ್ರಜೆಗಳು ಇಲ್ಲಿ ನಮ್ಮ ಅಕ್ಕಪಕ್ಕ ವಾಸ ಮಾಡಿದ್ರೆ ಅಂಥವರ ಮಾಹಿತಿಗಳನ್ನು ಸಹ ಕಳೆ ಹಾಕುವಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಸಹ ಮಾಡ್ತದೆ. ಸಾರ್ವಜನಿಕರು ಸಹ ಸರ್ಕಾರಕ್ಕೆ ಕೈ ಜೋಡಿಸುವಂಥ ಕೆಲಸವನ್ನ ನೀವು ಪ್ರಾಮಾಣಿಕವಾಗಿ ಮಾಡಬೇಕು ಅಂತಕ್ಕಂಥ ರಿಕ್ವೆಸ್ಟ್ ಮಾಡೋಕ್ಕೋಸ್ಕರ ಇಂದಿನ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.